ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ. ಇವತ್ತು ನಾನು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಶೇಷವಾದಂತಹ ವಿಡಿಯೋ ಏನು ಅಂದರೆ, ಅಕ್ಕಿ ರಂಗೋಲಿ, ಅಕ್ಕಿ ಹಿಟ್ಟಿನ ರಂಗೋಲಿ. ಇದು ಕಣ್ಮರೆ ಆಗ್ತಾ ಇದೆ, ಎಲ್ಲೂ ಇವಾಗ ಕಾಣ್ ಬರ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ ಬಹಳ ಇತ್ತು. ನಾನು ಕೂಡ ಚಿಕ್ಕವಳಲ್ಲಿ ನಮ್ಮ ಮನೆಯಲ್ಲೂ ಕೂಡ ಅಕ್ಕಿ ರಂಗೋಲಿನ ಹಾಕಿದ್ದೀನಿ. ನಾನು ಕೂಡ ನನಗೆ ಅಕ್ಕಿ ರಂಗೋಲಿ ಹಾಕೋದು ಗೊತ್ತು ಹೇಗೆ ಅಂತ. ಅದು ಇವಾಗೆಲ್ಲ ಕಣ್ಮರೆ ಆಗ್ತಾಯಿದೆ. ಅದರಲ್ಲಿ ಒಂದು ವೈಜ್ಞಾನಿಕವಾದಂತಹ ಒಂದು ಅಂಶ ಕೂಡ ಇದೆ, ಅದನ್ನು ಹೇಳ್ತೀನಿ ಬನ್ನಿ. ಈಗ ನಾವು ಅಕ್ಕಿ ರಂಗೋಲಿನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿಯನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ. ನೀರೆಲ್ಲ ಬಗ್ಗಿಸ್ಕೊಳ್ಳೋಣ ಫಸ್ಟು. ಚೆನ್ನಾಗಿ ನೆಂದಿದೆ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಇದನ್ನು ರುಬ್ಕೋಬೇಕು ಇವಾಗ. ತುಂಬ ಜಾಗ ಇತ್ತು, ತುಂಬ ಹಿಟ್ಟು ಬೇಕು ಅಂದಾಗ ಅಕ್ಕಿಯನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಈಗ ನಾನು ಇಷ್ಟು ಅಕ್ಕಿ ನನಗೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟಿನ ರಂಗೋಲಿ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈಗೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಈಗ ಯಾರು ಇದನ್ನು ಹಾಕೋದಿಲ್ಲ. ಇವಾಗ ನೋಡಿ, ಅಕ್ಕಿಯನ್ನು ರುಬ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಆಗಿದೆ, ನುಣ್ಣಗೆ ಆಗಿದೆ. ಒಂದು ಸ್ವಲ್ಪ ಕೂಡ ತರಿ ತರಿಯಾಗಿ ಇಲ್ಲ. ಇವಾಗ ಇದನ್ನು ನಾವು ಒಂದು ಬಟ್ಲಿಗೆ ಬಗ್ಸ್ಕೊಳ್ತೀನಿ. ನೋಡಿ, ಒಂದು ಬಟ್ಲಿಗೆ ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಗಟ್ಟಿಯಾಗಿರಬಾರ್ದು, ಇದಕ್ಕೊಂದು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಬೇಕು. ತುಂಬ ಗಟ್ಟಿಯಾಗಿ ಮಾಡಿಕೊಂಡಾಗ ರಂಗೋಲಿ ಬಿಡೋದಕ್ಕೆ ಬರಲ್ಲ. ನೋಡಿ, ಇಷ್ಟಿರಬೇಕು. ಇವಾಗ ನಾವು ಇದರಲ್ಲಿ ರಂಗೋಲಿನ ಬಿಡ್ಬೋದು. ಹೇಗೆ ಬಿಡೋದು ಅಂತ ಹೇಳಿ ನಾನು ತೋರಿಸ್ತೀನಿ.
ನೋಡಿ, ರಂಗೋಲಿ ಬಿಡೋವಂಥ ಜಾಗ ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಂಡಿರಬೇಕು. ಒಂದು ಸ್ವಲ್ಪ ಕೂಡ ತೇವ ಇರಬಾರ್ದು. ಇವಾಗ ನಾನು ಬೆಳಗ್ಗೆನೇ ತೊಳೆದು ಬಿಟ್ಟಿದ್ದೆ, ಈಗೆಲ್ಲ ಒಣಗಿದೆ. ಇವಾಗ ನಾವು ಇಲ್ಲಿ ರಂಗೋಲಿನ ಹಾಕೋಣ. ನೋಡಿ, ಈ ಥರ ಒಂದು ಕರ್ಚೀಫನ್ನು ತಗೊಳ್ಳಿ. ಫುಲ್ ನಿಮ್ಮ ಮನೆಯಲ್ಲಿ ವೈಟ್ ಬಟ್ಟೆನೇ ಇತ್ತು ಅಂತ ಅಂದರೆ ಪಂಚೆ ಬಟ್ಟೆಗಳು ಅದನ್ನು ಬೇಕಾದರೂ ತೊಗೊಳ್ಬೋದು. ನಾನಿದು ಸ್ವಲ್ಪ ದಪ್ಪ ಇರಲಿ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ನೋಡಿ ಹಿಂಗೆ ಹಾಕ್ಕೊಳ್ತೀನಿ ಹಿಂಗೆ. ಇವಾಗ ಬನ್ನಿ ಯಾವ ಥರ ಬಿಡೋದು, ರಂಗೋಲಿನ ಹಾಕೋದು ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಹಿಂಗೆ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡ್ತಾ ಇದ್ದರೆ ಹಿಟ್ಟು ಬರ್ತಾ ಇರುತ್ತೆ. ಹಬ್ಬಗಳಲ್ಲಿ ಈ ಥರ ರಂಗೋಲಿನ ಮನೆ ಮುಂದೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರ ಒಂದು ವೈಜ್ಞಾನಿಕ ಕಾರಣ ಕೂಡ ನಾನು ನಿಮಗೆ ತಿಳಿಸ್ತೀನಿ. 5 ಚುಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಬೆರಳಿನ ಸಹಾಯದಿಂದಲೇ ಬಿಡಬೇಕು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಕ್ಕಿ ರಂಗೋಲಿ. ಸ್ವಲ್ಪ ಅಕ್ಕಿ ಚೆನ್ನಾಗಿ ನೆನೆಸ್ಕೊಂಡು ರಾತ್ರಿ ನೆನೆಸಿಟ್ಟರೆ ಸಾಕು, ಬೆಳಗ್ಗೆ ಎದ್ದು ರುಬ್ಕೊಳ್ಬೋದು. ಆದರೆ ಬೆಳಗ್ಗೆ ಅಷ್ಟೊತ್ತಿಗೆ ಬಾಗಿಲನ್ನೆಲ್ಲ ತೊಳೆದು ಬಿಟ್ಬಿಡಬೇಕು. ನೋಡಿ, ಮೆಟ್ಲುಗಳ ಮೇಲೆಲ್ಲ ಕೂಡ ನಾನು ರಂಗೋಲಿನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ. ನಾಳೆ ಹಬ್ಬ ಇದೆ, ಎಲ್ಲರೂ ಹಾಕ್ಕೊಳ್ಳಿ ಈ ಥರ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಅಕ್ಕಿ ಹಿಟ್ಟಿನ ರಂಗೋಲಿನ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಹೇಳಿ. ಈಸಿಯಾಗಿರುತ್ತೆ, ನಿಮ್ಮ ಮನೆಯಲ್ಲೂ ಕೂಡ ಹಾಕಿ, ಹಬ್ಬಗಳಲ್ಲಿ ಯಾವುದಾದ್ರೂ ಒಂದಿನ ಹಾಕಿ. ಇದನ್ನು ಹಾಕುವಂತಹ ಒಂದು ವೈಜ್ಞಾನಿಕ ಕಾರಣ ಏನಂತ ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ಮಣ್ಣಲ್ಲಿ ತೊಪ್ಪೆನೆಲ್ಲ ಸಾರಿಸ್ಬಿಟ್ಟು ಈ ಥರ ಹಾಕಿ ಬಿಟ್ಬಿಡ್ತಾಯಿದ್ರು. ಇದೇನಾಗ್ತಾಯಿತ್ತು ಅಂದರೆ ಇರುವೆಗಳಿಗೆ ಆಹಾರ ಆಗ್ತಾಯಿತ್ತು. ಆ ಇರುವೆಗಳಷ್ಟೇ ಅಲ್ಲ, ಪಕ್ಷಿಗಳು ಕೂಡ, ಪಕ್ಷಿಗಳಂದರೆ ಗುಬ್ಬಿಗಳು, ಚಿಕ್ಕ ಚಿಕ್ಕ ಗುಬ್ಬಿಗಳು ಕೂಡ ಒಣಗಿದ ಮೇಲೆ ಅದು ರಂಗೋಲಿಯನ್ನು ತಿನ್ನಲಿಕ್ಕೆ ಬರ್ತಾಯಿದ್ವು. ಇದೇ ದೊಡ್ಡದಾದಂತಹ ಒಂದು ವೈಜ್ಞಾನಿಕ ಕಾರಣ. ಈಗ ಸ್ವಲ್ಪ ದಿವಸದ ಹಿಂದೆ ಯಾರೋ ಒಬ್ಬರು ಒಂದು ವಿಡಿಯೋವನ್ನು ಕೂಡ ಮಾಡಿ ಹಾಕಿದ್ರು ಗ್ರೂಪಲ್ಲಿ. ಈ ಒಂದು ಅಕ್ಕಿ ಹಿಟ್ಟಿನ ರಂಗೋಲಿಗೆ ತುಂಬ ಗುಬ್ಬಿಗಳು ಬಂದು ಆ ಒಂದು ಹಿಟ್ಟನ್ನು ತಿಂತಾ ಇರೋದನ್ನು ಹಾಕಿದರು. ಹೌದು, ಇದು ಕೂಡ ಒಂದು ವೈಜ್ಞಾನಿಕವಾದ ಕಾರಣ. ಹಕ್ಕಿ ಪಕ್ಷಿಗಳಿಗೆ ಮತ್ತು ಇರುವೆಗಳಿಗೆ ಅದು ಆಹಾರ ಆಗಲಿ ಅನ್ನುವ ಒಂದು ದೃಷ್ಟಿಯಿಂದ ಕೂಡ ಈ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಇಂದಿನ ಕಾಲದಲ್ಲಿ ಸಾಂಪ್ರದಾಯಿಕವಾಗಿ ಹಾಕ್ತಾಯಿದ್ರು ಅನ್ನೋದನ್ನು ನಾವು ಈ ಮೂಲಕ ತಿಳ್ಕೊಳ್ಬೋದು. ಇಷ್ಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಎಲ್ಲ ಈ ರೀತಿ ಒಂದು ರಂಗೋಲಿ ಯಾವತ್ತಾರು ಒಂದಿನ ಹಾಕ್ಕೊಳ್ಳಿ, ಸದಾ ಹಾಕೊಳ್ಳೋಕ್ಕೆ ಆಗೋದಿಲ್ಲ, ಪ್ರತಿದಿನ ಹಾಕೋಕ್ಕಾಗೋದಿಲ್ಲ. ಯಾವತ್ತಾದರೂ ಒಂದು ದಿನ ಹಬ್ಬಗಳಲ್ಲಿ ಯಾವಾಗಲಾದರೂ ಈ ಥರ ಹಾಕ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ. ಅಷ್ಟೇ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಒಂದು ರಂಗೋಲಿಗೆ ಪ್ರತಿಯೊಬ್ಬರು ಲೈಕ್ ಕೊಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಲೈಕ್ ಕೊಡಿ. ಈ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.